Hello everyone, welcome back to my YouTube channel. ಇವತ್ತು ನಾನು ಹೇಳಕ್ ಹೊರಟಿರೋದು ಒಂದು ಸುಂದರವಾದ ಐತಿಹಾಸಿಕ ಹಿಸ್ಟಾರಿಕಲ್ ಸ್ಟೋರಿ ಅಂತಾನೆ ಹೇಳ್ಬೋದು. ಶ್ರೀ ಕ್ಷೇತ್ರ ಹೊನ್ನಮ್ಮನ ಕೆರೆ ಕತೆ. ತಾಯಿ ಹೊನ್ನಮ್ಮ ಗ್ರಾಮದ ಅಭಿವೃದ್ಧಿಗಾಗಿ ಕೆರೆಯಲ್ಲಿ ಐಕ್ಯಳಾದಂತಹ ಕಥೆಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಹಾಗೆ ಇಲ್ಲಿರುವಂತಹ ಬೆಟ್ಟ, ಹಾಗೆ ಈ ಬೆಟ್ಟದ ವಿಶೇಷತೆ, ಹಾಗೆ ಬಂಗಾರದ ಕಲ್ಲು ಏನಿದೆಯೋ ಇದರ ವಿಶೇಷತೆ ಎಲ್ಲವನ್ನ ನಿಮ್ಮ ಮುಂದೆ ಇಡೋಣ ಅಂತ ಅನ್ಕೊಂಡಿದ್ದೀನಿ. ಕಥೆಯನ್ನ ನಾನು ಶುರು ಮಾಡ್ತಿದ್ದೀನಿ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ಕತೆ ಕೊನೆಗೊಳ್ಳೋ ತನಕ ನನ್ನ ಜೊತೆಗೆ ಬನ್ನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಿದ್ದೀನಿ. ಹಾಗೆ ಇನ್ನೊಂದು ವಿಶೇಷ, ಇದೆಲ್ಲೂ ದೂರದಲ್ಲಿ ಹೋಗಿರೋ ವಿಡಿಯೋ ಅಲ್ಲ, ಇದು ನಮ್ಮ ಊರು, ನಮ್ಮ ಹೆಮ್ಮೆ ಸೋಮಪೇಟೆಯಿಂದ ಜಸ್ಟ್ 7 ಕಿಲೋಮೀಟರ್ ದೊಡ್ಡಮಳ್ತೆ ಗ್ರಾಮದಲ್ಲಿರುವಂತಹ ದೇವಸ್ಥಾನ. ಹಾಗೆ ಹೊನ್ನಮ್ಮ ತಾಯಿಯ ಚಿನ್ನಾಭರಣಗಳು ಕೂಡ ಎಲ್ಲಿದೆ, ಏನಾಯ್ತು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಡೋಣ ಅನ್ಕೊಂಡಿದ್ದೀನಿ. ಬನ್ನಿ ಕತೆ ಶುರು ಮಾಡೋಣ. 7000 ಸೀಮೆಯ ಮಲ್ಲೇಗೌಡರು ಈ ಗ್ರಾಮದಲ್ಲಿ ಇರ್ತಾರೆ. ದೊಡ್ಡಮಳ್ತೆ ಗ್ರಾಮದಲ್ಲಿ ಮಲ್ಲೇಗೌಡರಿಗೆ ಅಭಿವೃದ್ಧಿ ಕೆಲಸ ಮಾಡಬೇಕು ಗ್ರಾಮಕ್ಕೋಸ್ಕರ, ಊರಿಗೋಸ್ಕರ ಅನ್ನೋದು ಆಸೆ ಇರುತ್ತೆ. ಅವರು ಜೋಯಿಷ್ರ ಬಳಿ ಹೋಗಿ, ನಾನು ಊರಿನ ಅಭಿವೃದ್ಧಿಗೆ ಕೆಲಸ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ನನಗೊಂದು ಒಳ್ಳೆಯ ಸಮಯವನ್ನ ನಿಗದಿ ಮಾಡಿಕೊಡಿ ಅನ್ನೋದಾಗಿ ಕೇಳ್ಕೊಳ್ತಾರೆ. ಒಳ್ಳೇದಾಗ್ಲಿ ಅಂತ ಹೇಳಿ ಒಂದು ಸಮಯವನ್ನ ನಿಗದಿ ಮಾಡಿಕೊಟ್ಟು ಕಳಿಸ್ತಾರೆ. ಹೋಗಿ ಬನ್ನಿ, ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ ಜೋಯಿಷ್ರು. ಮಲ್ಲೇಗೌಡರು ಈ ವಿಚಾರವನ್ನು ಗ್ರಾಮದಲ್ಲಿರುವಂತ ಗ್ರಾಮಸ್ಥರ ಬಳಿ ಕೂಡ ಚರ್ಚಿಸ್ತಾರೆ. ಗ್ರಾಮಕ್ಕೊಂದು ಅಭಿವೃದ್ಧಿ ಕೆಲಸ ಮಾಡಬೇಕು ಅನ್ನೋದಿದೆ, ಹಾಗಾಗಿ ಜೋಯಿಷರು ಕೂಡ ಆಗತ್ತೆ, ಒಳ್ಳೇದಾಗತ್ತೆ ಅಂತ ಹೇಳಿ ಕಳಿಸಿದ್ದಾರೆ ಅಂತ ಹೇಳ್ತಾರೆ. ನಂತರ ಒಂದಿನ ಮಲ್ಲೇಗೌಡರ ಕನಸಿನಲ್ಲಿ ದೇವತೆ ಪ್ರೇರಣೆಯಾಗಿ, ನಿಮ್ಮ ಹಿರಿಯ ಸೊಸೆಯನ್ನು ಕೆರೆಗೆ ಆಹುತಿ ಕೊಡಿ ಎಂದು ದೇವತೆ ಕನಸಿನಲ್ಲಿ ಬಂದು ಹೇಳ್ತಾಳೆ. ಆವಾಗ ಮಲ್ಲೇಗೌಡರು ಹೇಳ್ತಾರೆ, ಹಿರಿ ಸೊಸೆಯನ್ನು ಆಹುತಿ ಕೊಟ್ರೆ ಹಿರಿತನಕ್ಕೆ ಯಾರಿಲ್ಲ ಅಂತ ಎಂದು ಯೋಚನೆ ಮಾಡ್ತಾರೆ. ಮನೆ ನೋಡ್ಕೊಳ್ಳೋದಕ್ಕೆ ಯಾರೂ ಇಲ್ಲ ಅಂತ ಹೇಳಿ ದೇವತೆ ಹತ್ರ ಹೇಳ್ಕೋತಾರೆ. ಸರಿ, ಹಾಗಾದ್ರೆ ಕಿರಿ ಸೊಸೆಯನ್ನು ಕೊಡಿ, ಆಹುತಿ ಕೊಡಿ ಅಂತ ಮಲ್ಲೇಗೌಡರ ಬಳಿ ದೇವತೆ ಕೇಳ್ತಾಳೆ. ನನ್ನ ಇಬ್ಬರು ಸೊಸೆಯಂದಿರು ನನಗೆ ಎರಡು ಕಣ್ಣುಗಳಿದ್ದಂತೆ, ಇದರ ಬದಲಾಗಿ ಬೇರೆ ಏನಾದರೂ ಪೂಜೆ ಪುರಸ್ಕಾರ ಏನಾದ್ರು ಇದ್ರೆ ತಿಳಿಸಿ, ಖಂಡಿತವಾಗ್ಲೂ ನಾನು ಮಾಡ್ತೇನೆ ಅಂತ ಹೇಳ್ಕೊಳ್ತಾರೆ. ದೇವತೆ ಇಲ್ಲ ಇಲ್ಲ, ಕಿರಿ ಸೊಸೆ ಕೆರೆಗೆ ಹೋಗಿ ಪೂಜೆ ಮಾಡಿ ಬಂದರೆ ಗ್ರಾಮದ ಅಭಿವೃದ್ಧಿ ಆಗತ್ತೆ ಅಂತ ಹೇಳಿ ಅಪ್ಪಣೆಯನ್ನ ಕೊಡ್ತಾಳೆ. ಸರಿ, ಇದೇ ಯೋಚನೆಯಲ್ಲಿ ಮಲ್ಲೇಗೌಡರು ಮುಳುಗ್ತಾರೆ. ನೆಕ್ಸ್ಟ್ ಮಾರನೇ ದಿನ ಎದ್ದಾಗ ಮಲ್ಲೇಗೌಡರು ಎಂದಿನಂತೆ ಚಟುವಟಿಕೆಯಿಂದ ಇರೋದಿಲ್ಲ, ತುಂಬಾ ಬೇಸರದಲ್ಲಿ, ಕನ್ಫ್ಯೂಷನ್ ಅಲ್ಲಿ ಸಿಕ್ಕಾಕೊಳ್ತಾರೆ. ಹಾಗೆ ಚಟುವಟಿಕೆಯಿಂದ ಇರೋದಿಲ್ಲ. ಏನಪ್ಪಾ ಇದು, ಗ್ರಾಮಕ್ಕೊಂದು ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡಿಸ್ಬೇಕು ಅಂತ ಅನ್ಕೊಂಡಾಗ್ಲೇ ಹೀಗೆ ಅಮ್ಮ ಬಂದು ಪ್ರೇರಣೆ ಮಾಡಿದ್ರಲ್ಲ, ಏನ್ ಮಾಡೋದು, ಇದನ್ನ ಹೇಗೆ ಸೊಸೆಯಂದಿರ ಹತ್ರ ಹೇಳ್ಕೊಳ್ಳೋದು, ಹೇಳಲ್ಲ ಬೇಡವಾ ಅಂತ ಕನ್ಫ್ಯೂಷನ್ ಸಿಕ್ಕಾಕೋತಾರೆ. ಸರಿ, ಹೊನ್ನಮ್ಮ ತಾಯಿ ಅದನ್ನ ಗಮನಿಸ್ತಾಳೆ. ತನ್ನ ಮಾವ ಚಟುವಟಿಕೆಯಿಂದ ಇಲ್ಲದೆ ಇರೋದನ್ನ ಗಮನಿಸಿ, ಈ ಹೊನ್ನಮ್ಮ ತಾಯಿ ತುಂಬಾ ಬುದ್ಧಿವಂತೆ ಹಾಗೂ ಚತುರಳಾಗಿದ್ರಿಂದ ಅವಳೇ ಬಂದು ಮಾವನ ಬಳಿ ಬಂದು ಕೇಳ್ತಾಳೆ, ಮಾವ ಏನಾಯ್ತು, ನೀವು ಎಂದಿನಂತೆ ಚಟುವಟಿಕೆಯಿಂದ ಇಲ್ಲ, ಏನಾಯ್ತು ಅಂತ ವಿಚಾರಿಸ್ಕೋತಾಳೆ. ಮಲ್ಲೇಗೌಡರು ದೇವಿಯ ಕನಸಲ್ಲಿ ಬಂದು ಪ್ರೇರಣೆ ನೀಡಿದ ವಿಚಾರವನ್ನ ಈ ತಿಳಿಸ್ತಾಳೆ, ಹೊನ್ನಮ್ಮನ ಹತ್ರ ತಿಳಿಸ್ತಾಳೆ. ಆದ ಕಾರಣ ನನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಕೊರಗ್ತಾ ಇದ್ದೇನೆ, ಇದನ್ನ ನಿಮ್ಮ ಹತ್ರ ಹೇಳ್ಕೊಳಕ್ ಆಗದೆ ಅಂತ ಹೇಳ್ತಾಳೆ. ಹೊನ್ನಮ್ಮ ತಾಯಿ ಗ್ರಾಮದ ಅಭಿವೃದ್ಧಿಗಾಗಿ ನಾನು ಕೆರೆಗೆ ಹೋಗಿ ಪೂಜೆ ಮಾಡಿ ಬರ್ತೇನೆ ಅಂತ ಹೇಳಿ ಎಂದು ತಾನೇ ಒಪ್ಪಿಗೆ ಸೂಚಿಸ್ತಾಳೆ. ಮಲ್ಲೇಗೌಡರು ನಿನ್ನಿಷ್ಟ ಅಂತ ಹೇಳ್ತಾರೆ. ಹೋಗು ಅಂತನೂ ಹೇಳೋದಿಲ್ಲ, ಬೇಡ ಅಂತನೂ ಹೇಳೋದಿಲ್ಲ. ಹೊನ್ನಮ್ಮ ಅಲ್ಲಿಂದ ತನ್ನ ತಂದೆ ತಾಯಿಯ ಮನೆಗೆ ಹೋಗಿ ಬರ್ತೇನೆ ಅಂತ ಹೇಳಿ ಮಾವನ ಬಳಿ ಹೋಗಿ ಹೇಳ್ತಾಳೆ. ಸರಿಯಮ್ಮ ಹೋಗಿ ಬಾ, ನಿನಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಮಾವ ತಂದೆ ತಾಯಿ ಮನೆಗೆ ಕಳಿಸ್ಕೊಡ್ತಾಳೆ. ಹೊನ್ನಮ್ಮ ತಾಯಿ ತನ್ನ ತವರು ಮನೆಗೆ ಬಂದು ತನ್ನ ತಂದೆ ತಾಯಿಯ ಬಳಿಯಲ್ಲಿ ಮಾವನವರು ನನ್ನನ್ನು ಬೇರೆ ಇಡುತ್ತಿದ್ದಾರೆ ಅಂತ ಹೇಳ್ತಾಳೆ. ಈ ಕೆರೆಗೆ ಬಲಿದಾನ ಮಾಡೋ ವಿಚಾರವನ್ನು ಹೇಳೋದಿಲ್ಲ. ಅವಳ ತಂದೆ ತಾಯಿ ಬಳಿ ತಿಳಿಸೋದು ಬೇರೆ ಇಡ್ತಾರೆ ಅನ್ನೋ ವಿಚಾರ ಮಾತ್ರ ಹೇಳಿ ತಂದೆ ತಾಯಿ ಹೇಳ್ತಾರೆ ಹೊನ್ನಮ್ಮನಿಗೆ ಹಣಕಾಸಿನಲ್ಲಾಗಬಹುದು ಅಥವಾ ಯಾವುದೇ ಒಂದು ಕಾರ್ಯಗಳಿಗಾಗ್ಬಹುದು, ಏನೇ ಮಾಡೋದಾದ್ರೂ ನಾವು ನಿಮಗೆ ಸಹಾಯ ಮಾಡ್ತೇವೆ, ಚಿಂತೆ ಮಾಡಬೇಡ, ಹೋಗಿ ಬಾ ಅಂತ ಹೇಳಿ ಅಲ್ಲಿಂದ ಕಳಿಸ್ಕೊಡ್ತಾರೆ. ಅಲ್ಲಿಂದ ಹೊನ್ನಮ್ಮ ತನ್ನ ಗೆಳತಿಯ ಮನೆಗೆ ಹೋಗ್ತಾರೆ. ಅಲ್ಲಿ ಗೆಳತಿಯೊಡನೆ ಈ ಕೆರೆಗೆ ಆಹುತಿ ಕೊಡುವ ವಿಚಾರವನ್ನ ತಿಳಿಸ್ತಾಳೆ. ಆವಾಗ ಹೊನ್ನಮ್ಮನ ಮಾತು ಕೇಳಿ ಗೆಳತಿ ತುಂಬಾ ಬೇಸರಗೊಂಡು ಆಶ್ಚರ್ಯಗೊಂಡು ಹೊನ್ನಮ್ಮನಿಗೆ, ನಿನ್ನಂತ ಗೆಳತಿ ಹಿಂದೆಂದೂ ಕಂಡಿಲ್ಲ, ನೋಡಿಲ್ಲ, ಮುಂದೆಂದೂ ನೋಡೋದಿಲ್ಲ, ನಿನ್ನ ಹೆಸರು ಅಜರಾಮರವಾಗತ್ತೆ, ನೀನು ಕೆರೆಗೆ ಹೋಗಿ ಪೂಜೆ ನೆರವೇರಿಸಿ ಬಾ ಅಂತ ಅಪ್ಪಣೆ ಕೊಡ್ತಾಳೆ ಹೊನ್ನಮ್ಮನ ಗೆಳತಿ. ಗ್ರಾಮಸ್ಥರೆಲ್ಲ ಕೆರೆಗೆ ಹೋಗಿ ಪೂಜೆ ಮಾಡಿ ಬಾಗಿನವನ್ನ ಬಿಟ್ಟು ಊಟವನ್ನ ಮಾಡಿ ಎಲ್ಲರೂ ಕೂಡ ಮೇಲೆ ಬರ್ತಾರೆ. ಈ ಕೆರೆ ಏನಂತ ಅಂದ್ರೆ 18 ಮೆಟ್ಟಿಲುಗಳನ್ನು ಒಳಗೊಂಡಿರುವಂತ ದೊಡ್ಡ ಕೆರೆ, ಕೊಡಗಿನಲ್ಲೇ ದೊಡ್ಡ ಕೆರೆ ಅಂತ ಹೇಳ್ಬೋದು. ಹಾಗೆ ಕೊನೆಯಲ್ಲಿ ಹೊನ್ನಮ್ಮ ತಾಯಿ ದೊಡ್ಡಮಳ್ತೆ ಗ್ರಾಮಕ್ಕೆ ವಾಪಸ್ ಬಂದು ಅಲ್ಲಿ ಮುತ್ತೈದೆಯ ಸಂಕೇತವಾಗಿ ಕಳಸವನ್ನ ಇಟ್ಟಿರ್ತಾರೆ ಪೂಜೆ ಮಾಡುವ ಸಮಯದಲ್ಲಿ. ಅದನ್ನ ತರಕ್ಕೆ ಅಂತ ಕೊನೆಯಲ್ಲಿ ಹೊನ್ನಮ್ಮ ತಾಯಿ ಹೋಗ್ತಾರೆ ಕೆರೆಗೆ. ಆ ಕಳಸವನ್ನ ಹೊನ್ನಮ್ಮ ತಾಯಿ ಎತ್ತಿಕೊಂಡಾಗ ಅಲ್ಲಿ ಜಲ ಉದ್ಭವವಾಗತ್ತೆ. 18 ಮೆಟ್ಟಿಲುಗಳು ಒಳಗೊಂಡಿರೋ ಕೆರೆ ಆಗಿರೋದ್ರಿಂದ ಒಂದೊಂದು ಮೆಟ್ಟಿಲ ಮೇಲೆ ಕಾಲಿಟ್ಟಾಗ್ಲೂ ನೀರು ಬಂದು ಹೊನ್ನಮ್ಮನ ಕವರ್ ಮಾಡ್ಕೊಳ್ತಾ ಅಂದ್ರೆ ಆವರಿಸುತ್ತೆ. ಹಾಗಾಗಿ ಕೊನೆಗೆ ಬರ್ತಾ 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 ಹೊನ್ನಮ್ಮ ತಾಯಿ ಆ ಕೆರೆಗೆ ಐಕ್ಯಳಾಗ್ತಾಳೆ, ಆ ಕೆರೆನಲ್ಲಿ ಪ್ರಾಣ ಬಿಡ್ತಾಳೆ, ಹಾಗೆ ನೀರಿನಲ್ಲಿ ಲೀನವಾಗ್ತಾಳೆ ಅಂತ ಹೇಳ್ಬೋದು. ಹಾಗಾಗಿ ಅಂದಿನಿಂದ ಇಂದಿನವರೆಗೂ ಈ ಕೆರೆಯಲ್ಲಿ ತುಂಬಿಕೊಂಡೇ ಇರುತ್ತೆ ನೀರು. ಸುತ್ತಲೂ ಗ್ರಾಮದ ವ್ಯವಸಾಯಕ್ಕೆ ನೀರನ್ನು ಉಪಯೋಗಿಸ್ತಾರೆ. ಊರಿಗೆ ಉಪಕಾರಿಯಾಗಿರುವಂತಹ ಇದು ಹೊನ್ನಮ್ಮನ ಕೆರೆ ಅಂತಾನೆ ಪ್ರಸಿದ್ಧವಾಗಿದೆ. ಹಾಗೆಯೇ ಹೊನ್ನಮ್ಮನ ಗುಡಿ ಮುಂದೆ ಇರುವಂತಹ ಕಲ್ಲನ್ನ ಬಂಗಾರದ ಕಲ್ಲು ಅಂತಾನೂ ಕರೀತಾರೆ. ಹೊನ್ನಮ್ಮ ತಾಯಿ ಕೆರೆಗೆ ಆಹುತಿಯಾಗುವ ಮೊದಲು ಒಡವೆಯನ್ನು ಕಲ್ಲಿನ ಮೇಲೆ ಇಟ್ಟಿದ್ರಂತೆ ಎಂಬ ನಂಬಿಕೆ ಇದೆ. ಜನರು ಹಿಂದೆ ಈ ಒಡವೆಗಳನ್ನ ತಮ್ಮ ಮದುವೆ, ಗೃಹ ಪ್ರವೇಶ, ನಾಮಕರಣ ಅನ್ನೋ ಶುಭ ಕಾರ್ಯಗಳಿಗೆ ಉಪಯೋಗಿಸಿ ತಂದು ಮತ್ತೆ ಇಡ್ತಿದ್ರಂತೆ. ಕಾಲಕ್ರಮೇಣ ಒಂದು ಹೆಣ್ಣು ಮಗಳು ಶುಭ ಕಾರ್ಯಕ್ಕೆ ತೆಗೆದುಕೊಂಡು ಹೋಗಿ ಕಾರ್ಯಕ್ರಮ ಮುಗಿದ ನಂತರ ಒಡವೆಯ ಮೇಲಿನ ಆಸೆನಿಂದ ಹಿಂದಿರುಗಿಸ್ಲಿಲ್ಲ. ಹೊನ್ನಮ್ಮ ತಾಯಿಯ ಒಡವೆನ ತಂದು ವಾಪಸ್ ಹಿಂದಿರುಗಿಸಿದ ಕಾರಣ ಹೊನ್ನಮ್ಮ ತಾಯಿ ಕನಸಿನಲ್ಲಿ ಹೋಗಿ ಆಕೆಗೆ ನೆನಪಿಸ್ತಾರೆ, ಕಾರ್ಯಕ್ರಮ ಮುಗಿದಿದೆ, ಒಡವೆಯನ್ನು ಹಿಂದಿರುಗಿಸಿ ತಂದಿಡು ಅಂತ ಕೇಳ್ಕೊತಾರೆ. ಆದ್ರೆ ಆಕೆ ಹೊನ್ನಮ್ಮ ತಾಯಿಯನ್ನ ಚುಚ್ಚಿ ಮಾತಾಡಿ ಅವಮಾನ ಮಾಡ್ತಾಳಂತೆ ಕನಸಲ್ಲಿ. ನಂತರ ಗ್ರಾಮಸ್ಥರ ಕನಸಿನಲ್ಲಿ ಹೊನ್ನಮ್ಮ ತಾಯಿ ಹೋಗಿ ಒಡವೆಯನ್ನು ಕೆರೆಗೆ ಹಾಕಲು ಸೂಚನೆ ಕೊಡ್ತಾರೆ. ಒಡವೆ ಸಂಕೇತವಾಗಿ ಗೌರಿ ಹಬ್ಬದ ದಿನ ಬಾಗಿನ ಇಟ್ಟು ಪೂಜೆ ಮಾಡಿ ಅಂತ ಅಪ್ಪಣೆ ಕೊಡ್ತಾಳಂತೆ. ಗ್ರಾಮಸ್ಥರೆಲ್ಲ ಸೇರಿ ಒಡವೆಯನ್ನ ಕೆರೆಗೆ ಹಾಕ್ತಾರಂತೆ. ಒಡವೆ ಇವತ್ತಿಗೂ ಕೆರೆ ಒಳಗಡೆ ಕಲ್ಲಾಗಿದೆ ಅನ್ನೋ ನಂಬಿಕೆ ಕೂಡ ಇದೆ. ಈಗ ಬಾಗಿನ ಬೇರೆ ಅಲ್ಲ, ಒಡವೆ ಬೇರೆ ಅಲ್ಲ. ಅಂದ್ರೆ ಗೌರಿ ಹಬ್ಬದ ದಿನ ಊರಿನವರು 300 ಬಾಗಿನ ಇಡ್ತಾರಂತೆ ಇಲ್ಲಿ ದೇವಿಯ ಮುಂದೆ. ಬಂಗಾರದ ಕಲ್ಲಂದ್ರೆ ಬಾಗಿನ ಬಂಗಾರದ ಕಲ್ಲು ಅಂತ ಇದೆಯಲ್ಲ, ಆ ಕಲ್ಲಿನ ಸುತ್ತ 300 ಬಾಗಿನವನ್ನ ಇಡ್ತಾರೆ. 10,000 ಜನ ಸೇರಿ ಗೌರಿ ಹಬ್ಬದ ದಿನ ಇಲ್ಲಿ ಜೋರಾಗಿ ಜಾತ್ರೆನೇ ನಡೆಯುತ್ತೆ. ತುಂಬಾ ಅದ್ಭುತವಾಗಿರತ್ತೆ ನೋಡಕ್ಕೆ. ಹಾಗೆ ಈ ಬಾಗಿನದ ವಿಶೇಷ ಏನಂದ್ರೆ, ಊರಿನವರು ಗೌರಿ ಹಬ್ಬದ ದಿನ ತವರು ಮನೆ ಬಾಗಿನ, ಗಂಡನ ಮನೆ ಬಾಗಿನವನ್ನ ತಂದು ವಾದ್ಯ ಒಡ್ಡೋಲಗದ ಜೊತೆ ತಂದು ಈ ಬಂಗಾರದ ಕಲ್ಲಿನಲ್ಲಿ ಇಟ್ಟು ಪೂಜೆ ಮಾಡಿ ಬಾಗಿನವನ್ನ ಕೆರೆಗೆ ಅರ್ಪಿಸ್ತಾರೆ. ನಂತರ ಸಾರ್ವಜನಿಕರಿಗೆ ಬಾಗಿನ ಬಿಡೋಕ್ಕಾಗ್ಲಿ, ದೇವರ ದರ್ಶನಕ್ಕಾಗ್ಲಿ ಅವಕಾಶ ಇರುತ್ತೆ. ಹಾಗೆ ಪ್ರತಿ ವರ್ಷ ಪ್ರಸಾದ ಕೂಡ ಇರುತ್ತೆ, ಮಧ್ಯಾಹ್ನದ ಊಟ ಕೂಡ ಜಾತ್ರೆನಲ್ಲಿ ಇರುತ್ತೆ. ನಂತರ ಇಲ್ಲಿ ನೋಡಿ, ಇದು ಕಾಣಿಸ್ತಾ ಇದೆಯಲ್ಲ ಗವಿ ಬೆಟ್ಟ. ಹಾಗೆ ನೋಡಿ, ಇಲ್ಲಿ ಗವಿ ಬೆಟ್ಟ ಇದೆ. ಈ ಬೆಟ್ಟದ ಮೇಲೆ ಕೂಡ ಹೋಗೋಕೆ ನಮ್ಗೆ ಅವಕಾಶ ಇದೆ. ಟ್ರೆಕ್ಕಿಂಗ್ ಬರೋರು ಯಾರಾದ್ರೂ ಇದ್ರೆ ಖಂಡಿತವಾಗ್ಲೂ ಹೋಗ್ಬೋದು. ಮೋರಿ ಬೆಟ್ಟ ಅಂತಾನೂ ಇದೆ. ಗವಿ ಬೆಟ್ಟ ಆಗ್ಲಿ ಮೋರಿ ಬೆಟ್ಟದಿಂದ ಮೇಲೆಯಿಂದ ನಿಂತು ನೋಡಿದ್ರೆ ಅದ್ಭುತವಾದ ದೃಶ್ಯ, ದೇವಸ್ಥಾನ, ಕೆರೆ ಕಂಪ್ಲೀಟ್ ನೀವು ಮೇಲೆ ಹೋಗಿ ನೋಡಬಹುದು. ತುಂಬಾನೇ ಅದ್ಭುತ. ಮಳೆ ಜೊತೆ ಅದ್ಭುತವಾದ ದೃಶ್ಯನ ನೋಡಿ ಕಣ್ ತುಂಬಿಕೊಳ್ಬಹುದು. ವ್ಯೂ ಅಂತೂ ಆಸಮ್ ಅಂತಾನೆ ಹೇಳ್ಬೋದು. ಗದ್ದೆ, ತೋಟ, ನೀರು, ವಾವ್, ಅದ್ಭುತ ಹಸಿರು ಲೋಕ ಅಂತಾನೆ ಹೇಳ್ಬೋದು. ಅಷ್ಟೇ ಅಲ್ಲ, ಗುಹೆ ಒಳಗಡೆ ಫುಲ್ ಕತ್ಲು, ಹಾಗೆ ಒಂದ್ ಸೈಡ್ ಅಂತೂ ಫುಲ್ ಬಾವಲಿಗಳಂತೂ ತುಂಬಿಕೊಂಡಿರತ್ತೆ. ಹಾಗೆ ಮೇಲಿಂದ ನೋಡಿದ್ರೆ ಈ ತರ ಕಾಣಿಸೋದು ನಿಮ್ಗೆ. ಇಷ್ಟೆಲ್ಲ ಹಿಸ್ಟಾರಿಕಲ್ ಸ್ಟೋರಿಯನ್ನು ಒಳಗೊಂಡಿರುವಂತಹ ಈ ಅದ್ಭುತವಾದ ಹೊನ್ನಮ್ಮನ ಕೆರೆಗೆ ಖಂಡಿತವಾಗ್ಲೂ ನೀವು ವಿಸಿಟ್ ಮಾಡಬಹುದು. ನೀವು ಸೋಮಪೇಟೆಗೆ ಯಾರು ಪ್ರವಾಸಿಗರು ಬಂದ್ರೆ ಇದು ಕೂಡ ಒಂದು ಪ್ರವಾಸಿ ತಾಣ, ಹಾಗೆ ಒಂದು ಐತಿಹಾಸಿಕ ಕಥೆಯನ್ನು ಒಳಗೊಂಡಿದೆ. ಹಾಗೆ ಇಲ್ಲಿ ಗವಿ ಬೆಟ್ಟ ಇದೆಯಲ್ಲ, ಈ ಗವಿ ಬೆಟ್ಟದಲ್ಲಿ ಋಷಿ ಮುನಿಗಳು ತಪಸ್ಸು ಮಾಡ್ತಾ ಇದ್ರು ಈ ಕ್ಷೇತ್ರದಲ್ಲಿ ಅನ್ನೋ ನಂಬಿಕೆ ಕೂಡ ಇದೆ. ಮೋರಿ ಬೆಟ್ಟದಲ್ಲಿ ಪಾಂಡವರು ಅಂದ್ರೆ ದೇವಪುತ್ರರು ಪಾಂಡವರು ವನವಾಸ ಸಮಯದಲ್ಲಿ ಚಪ್ಪಡಿ ಕಲ್ಲುಗಳನ್ನ ಚಿಕ್ಕ ಚಿಕ್ಕ ಕೊಠಡಿಗಳನ್ನಾಗಿ ನಿರ್ಮಿಸಿಕೊಂಡು ವಾಸವಾಗಿದ್ರಂತೆ ಅನ್ನೋ ನಂಬಿಕೆ ಕೂಡ ಇದೆ. ಎಷ್ಟೊಂದು ಅದ್ಭುತವಾಗಿದೆಯಲ್ಲ ಕಥೆ ಅಂತೂ. ಕಥೆ ಏನು ನಿಜವಾಗಿ ನಡೆದಿರುವಂತಹ ಒಂದು ವಿಷಯ ಅಂತಾನೆ ಹೇಳ್ಬೋದು. ತುಂಬ ದಿನಗಳ ನನ್ನ ಕನಸು ಇವತ್ತು ನನಸಾಗಿದೆ. ಈ ಕನಸನ್ನು ನನಸು ಮಾಡ್ಕೊಳ್ಳೋದಕ್ಕೆ ಸಪೋರ್ಟ್ ಮಾಡಿರುವಂಥ, ಡ್ರೋನ್ ಶೂಟ್ ಮಾಡಿದಂಥ ವಿಕ್ಕಿಲ್ಗೆ ತುಂಬ thank you, ತುಂಬ ಹೃದಯದ ಧನ್ಯವಾದನ ತಿಳಿಸ್ತೀನಿ. ಹಾಗೆ ಈ ಗವಿ ಬೆಟ್ಟ ನೋಡಿ ಏನು ಕಾಣಿಸ್ತಿದೆಯಾ, ದೇವಪುತ್ರರಾದ ಪಾಂಡವರು ಇದ್ದಂತಹ ಗುಹೆ ವನವಾಸದ ಟೈಮಲ್ಲಿ. ಆಹಾ, ಎಷ್ಟು ಚೆನ್ನಾಗಿದೆಯಲ್ಲ. ನಮ್ಮೂರಲ್ಲಿ ಬಂದು ಪಾಂಡವರು ದೇವಮಾನವರು ಬಂದು ಹೋಗಿದ್ದಾರೆ, ದೇವರಿದೆ, ದೇವರ ಸತ್ಯ ಇದೆ ಅಂದರೆ ಎಷ್ಟು ಚೆನ್ನಾಗಿರುತ್ತೆ. ಟ್ರೆಕ್ಕಿಂಗ್ ಯಾರಾದರೂ ಬರ್ತೀರಾ, ಟ್ರೆಕ್ಕಿಂಗ್ ಯಾರಾದರೂ ಹೋಗ್ಬೇಕಂತ ಯೋಚನೆ ಮಾಡ್ತಿದ್ದೀರಾ, ಖಂಡಿತವಾಗ್ಲೂ ಇಲ್ಲಿ ಬರ್ಬೋದು. ಟ್ರೆಕ್ಕಿಂಗ್ ಕೂಡ ಬೆಟ್ಟ ಹತ್ತೋದಕ್ಕೆ ಮೆಟ್ಟಲ್ಗಳಿದೆ. 200 to 300 feet trekking ಮಾಡ್ಕೊಂಡು ಹೋಗ್ಬೋದು, ಸ್ಟೆಪ್ಸ್ ಹತ್ಕೊಂಡು ಹೋಗ್ಬೋದು. ಹಾಗೆ ಗವಿ ಬೆಟ್ಟ, ಹಾಗೆ ದ್ವಾಪರಯುಗದಲ್ಲಿ ಪಾಂಡವರು ವನವಾಸ ಮಾಡಿದಂತಹ ಬೆಟ್ಟ ಎಲ್ಲಾನು ಕೂಡ ನೀವು ನೋಡಿ ಎಂಜಾಯ್ ಮಾಡ್ಬೋದು. ಹಾಗೆ ಇಂಥ ಮಹಾನ್ ವ್ಯಕ್ತಿಗಳು ಬಂದು ಈ ಗುಹೆಯಲ್ಲಿ ವಾಸ ಆಗಿದ್ರು ಅಂತ ಅಂದ್ರೆ ಎಷ್ಟು ಖುಷಿ ಆಗುತ್ತೆ, ಒಂಥರ ಆ ವೈಬೇ ಬೇರೆ ಅಂತ ಹೇಳ್ಬೋದು. ಸುಮ್ಮನೆ ಬಂದು ವಿಸಿಟ್ ಮಾಡಿದಾಗ ನಮ್ಗೇನು ಅನ್ಸೋದಿಲ್ಲ. ವಿಷಯ ಎಲ್ಲ ತಿಳ್ಕೊಂಡು ನೀವು ಒಂದ್ಸತಿ ಬಂದು ನೋಡಿದ್ರೆ ನಿಮ್ಗೆ ನೋಡ್ಬೇಕಿದ್ರೆ ಆಗೋ ಫೀಲೇ ಬೇರೆ. ಒಂದ್ಸತಿ ಬನ್ನಿ, ನಮ್ಮ ಹೊನ್ನಮ್ಮನ ಕೆರೆನ ವಿಸಿಟ್ ಮಾಡಿ, ತುಂಬಾ ಅದ್ಭುತವಾದ ಲೋಕ ಇದು ಅಂತ ಹೇಳ್ಬೋದು. ಇದರಲ್ಲಿ ಜೊತೆಗೆ ಹೊನ್ನಮ್ಮ ತಾಯಿ ಜೊತೆಗೆ ಈ ಕಡೆ ಇನ್ನೂ 3 ಗುಡಿಗಳಿದೆ. ಒಂದು ಉದ್ಭವ ಬಸವಣ್ಣ, ಕೆರೆಯನ್ನ ತೆಗೆಯೋ ಸಮಯದಲ್ಲಿ ಇಲ್ಲಿ ಉದ್ಭವವಾದಂಥ ಬಸವಣ್ಣನ ವಿಗ್ರಹ ಕೂಡ ಇದೆ, ಗುಡಿ ಇದೆ. ಅಲ್ಲಿ ಬಸವಣ್ಣನಿಗೆ ಕೂಡ ಪೂಜೆ ನೆರವೇರತ್ತೆ, ತೋರಿಸ್ತಾ ಇದ್ದೀನಿ. ಮಧ್ಯದಲ್ಲಿ ಇರುವಂತದ್ದು ಬಸವಣ್ಣ. ಇದು ಬಸವಣ್ಣ ನೋಡಿ, ಇದು ಉದ್ಭವ ಬಸವಣ್ಣ, ಕೆರೆನಲ್ಲಿ ಸಿಕ್ಕಿದಂಥದ್ದು ಕೆರೆ ತೆಗೆಯೋ ಸಮಯದಲ್ಲಿ ಅಂತ ಹೇಳ್ತಾರೆ. ಹಾಗೆ ಇದರ ಬಲ ಭಾಗಕ್ಕೆ ಗಣೇಶ ಇದೆ, ಎಡಭಾಗದಲ್ಲಿ ಶಿವಲಿಂಗ ಇದೆ. ತುಂಬಾ ಅದ್ಭುತವಾದ ದೃಶ್ಯ ಅಂತ ಹೇಳ್ಬೋದು. ಹಾಗೆ ಕೆಲವರಿಗೆ ತುಂಬಾ ಫೋಟೋಸ್ ತಕೋಬೇಕು ಅಂತ ಇರುತ್ತೆ, ಕೆಲವರು ವೆಡ್ಡಿಂಗ್ ಶೂಟ್ಸ್ ಎಲ್ಲ ಮಾಡ್ಕೋತಾರೆ. ಖಂಡಿತವಾಗ್ಲೂ ಇದೊಂದು ತುಂಬಾ ಚೆನ್ನಾಗಿದೆ ಈ ಪ್ಲೇಸು. ದೇವರ ದರ್ಶನ ಪಡ್ಕೊಂಡು ನೀವು ಫೋಟೋಸ್ ವಿಡಿಯೋಸ್ ಎಲ್ಲ ಮಾಡ್ಕೋಬಹುದು. ಹಾಗೆ ದೇವರ ನಂಬಿಕೆ ಕೂಡ ತುಂಬಾ ಅಪಾರ ಅಂತ ಹೇಳ್ಬೋದು. ಯಾಕಂದ್ರೆ ನನಗೆ ಒಬ್ರು ಆಂಟಿ ಹೇಳಿದ್ರು ಇನ್ನೊಂದು ದೇವಸ್ಥಾನದಲ್ಲಿ ಸಿಕ್ಕಿ, ಹೊನ್ನಮ್ಮನ ಕೆರೆದು ಒಂದು ವಿಡಿಯೋ ಮಾಡಪ್ಪ. ಏನಂತ ಅಂದ್ರೆ ಆಂಟಿ ಅವ್ರ ಮಗನ್ ಮದುವೆ ಡಿಲೇ ಆಗ್ತಿದ್ದ ಕಾರಣ ದೇವರ ಹತ್ರ ಹರಸ್ಕೊಂಡಿದ್ರಂತೆ ಹೊನ್ನಮ್ಮ ತಾಯಿ ಹತ್ರ ಬಂದು ಬೇಗ ಮದುವೆ ಆಗ್ಲಿ ಅಂತ. ಅವರವರ ಶಕ್ತಿಗನುಸಾರವಾಗಿ ಏನ್ ಬೇಕಾದ್ರೂ ಕೊಡ್ಬೋದು, ಯಾವುದೇ ದೇವರಾಗ್ಲಿ ನಮ್ಗೆ ಇದೇ ಕೊಡಿ ಅದೇ ಕೊಡಿ ಅಂತ ಹೇಳಲ್ಲ. ಅಲ್ಲಿರೋ ಶಿವಲಿಂಗ ಇದು ಉದ್ಭವ ಬಸವಣ್ಣ. ಹಾಗೆ ಅದೇ ದೇವಸ್ಥಾನದಲ್ಲಿ ಇರುವಂತ ಗಣೇಶನ ಗುಡಿ. ಹಾಗೆ ಪ್ರತಿ ವರ್ಷ ಇಲ್ಲಿ ಜಾತ್ರೆ ನಡೆಯುತ್ತಲ್ಲ, ಗೌರಿ ಹಬ್ಬದ ದಿನ ಬಾಗಿನ ಬಿಡ್ತಾರೆ ಅಂತ ಹೇಳಿದ್ನಲ್ಲ ನೋಡಿ, ಇದು ಜಾತ್ರೆಯ ದಿನ. ತುಂಬಾ ಅದ್ಭುತವಾಗಿರುತ್ತೆ. ಬೆಟ್ಟ ಹತ್ತಾರೆ, ಟ್ರೆಕ್ಕಿಂಗ್ ಮಾಡ್ತಾರೆ, ತುಂಬಾ ತುಂಬಾನೇ ಚೆನ್ನಾಗಿರತ್ತೆ.
ಪ್ರತಿ ವರ್ಷ ಗೌರಿ ಹಬ್ಬದಲ್ಲಿ ಮಿಸ್ ಮಾಡ್ದಿರಾ ಜಾತ್ರೆ ನಡೆಯುತ್ತೆ, ಬಾಗಿನವನ್ನ ಬಿಡ್ತಾರೆ, ಸಾರ್ವಜನಿಕರಿಗೂ ಅವಕಾಶ ಇರುತ್ತೆ. ನೀವು ಕೂಡ ನೆಕ್ಸ್ಟ್ ವಿಡಿಯೋ ನೋಡಿ ನೆಕ್ಸ್ಟ್ ಹಬ್ಬದ ಟೈಮಲ್ಲಿ ಏನಾದರೂ ಬರಬೇಕು ಅಂತ ಅನ್ಕೊಂಡ್ರೆ ಖಂಡಿತವಾಗ್ಲೂ ಸೋಮವಾರಪೇಟೆಯಿಂದ ಜಸ್ಟ್ 7 ಕಿಲೋಮೀಟರ್ಸ್ ಇದೆ. ನೀವು ಆರಾಮಾಗಿ ಬಂದು ಈ ದೇವಸ್ಥಾನದಲ್ಲಿ ದೇವಿಯ ದರ್ಶನ ಪಡೆದು ಬಾಗಿನವನ್ನು ಬಿಡ್ಬೋದು, ಹಾಗೆ ಎಂಜಾಯ್ ಮಾಡ್ಬೋದು ಅಂತ ಹೇಳ್ತೀನಿ. ನೋಡಿ, ಇಲ್ಲಿ ಹತ್ತುತ್ತಾ ಇದ್ದಾರಲ್ಲ, ಇದೇ ಗವಿ ಬೆಟ್ಟ. ಈ ಗವಿ ಬೆಟ್ಟದ ಮೇಲಿಂದ ನಿಂತು ಈ ತರ ವ್ಯೂ ಕಾಣುತ್ತೆ, ಅದ್ಭುತವಾದ ನೋಟ. ಕೆಳಗಡೆ ನೋಡಿ ಜಾತ್ರೆ ಎಷ್ಟು ಚೆನ್ನಾಗಿ ನಡೀತಿದೆ. ತಿಂಡಿ ತಿನಿಸು, ಸ್ವೀಟು, ಏನ್ ಮಕ್ಳಿಗೆ ಬೇಕಾಗಿರೋ ಪ್ರತಿಯೊಂದು ಇಲ್ಲಿ ನಡೀತೆ. ನಾನು ಹೇಳಿದ್ನಲ್ಲ, ಈ ಕೆರೆನಲ್ಲಿ ಬಾಗಿನವನ್ನ ಬಿಡ್ತಾರೆ ಅಂತ. ನೋಡಿ, ಇಲ್ಲಿ ಮರದ ಬಾಗಿನವನ್ನ ಬಿಟ್ಟಿದ್ದಾರೆ. ಈ ಸೈಡಲ್ಲಿ ಕಾಣ್ತಿರೋದೆಲ್ಲ ಬಾಗ್ನ. ಇದೇ ಬಾಗಿನವನ್ನ ಕೆರೆಗೆ ದೇವಿಗೆ ಕೊಡುವಂಥದ್ದು ಹೊನ್ನಮ್ಮ ತಾಯಿ. ಹಾಗೆ ನಾನು ಹೇಳ್ದಂಗೆ ಆಂಟಿ ಹೇಳಿದ್ರು, ಮಕ್ಕಳಿಗೆ ಮದುವೆ ಆಗ್ಬೇಕು ಅಂದ್ರೆ ಈ ದೇವಿ ಹತ್ರ ಹರಸ್ಕೊಂಡ್ರೆ ಮಡ್ಲಕ್ಕಿ ಆಗ್ಲಿ, ಬಾಗಿನ ಕೊಡಿಸ್ತೀನಿ ಅಂತಾಗ್ಲಿ, ಏನೇ ಯಾವುದೇ ರೂಪದಲ್ಲಿ ನಿಮ್ಮ ಶಕ್ತಿಗೆ ಅನುಸಾರವಾಗಿ ಬೇಡ್ಕೊಂಡ್ರೆ ಖಂಡಿತವಾಗ್ಲೂ ತಾಯಿ ನೆರವೇರಿಸ್ತಾಳೆ ಅನ್ನೋದು ನಂಬಿಕೆ. ಹಾಗೆ ಇನ್ನೊಂದು ವಿಶೇಷ ಏನ್ ಗೊತ್ತಾ, ಆಷಾಢ ಸಮಯದಲ್ಲಿ ಈ ದೇವಿಗೆ ಕೂಡ, ಹೊನ್ನಮ್ಮ ತಾಯಿಗೆ ಕೂಡ ನಿಂಬೆಹಣ್ಣಿನ ಆರತಿ ಆಗ್ಲಿ, ಬೆಲ್ಲದ ಆರತಿ ಆಗ್ಲಿ ಮಾಡ್ತಾರೆ. ಬೇರೆ ದೇವಸ್ಥಾನಗಳಲ್ಲಿ ಹೇಗೆ ರಾಹು ಕಾಲದಲ್ಲಿ ನಿಂಬೆಹಣ್ಣಿನ ದೀಪ ಎಲ್ಲ ಹಚ್ತಾರೋ ಅದೇ ತರ ಇಲ್ಲೂ ಹಚ್ತಾರೆ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ. Thanks for watching.